Hi friends, welcome to A to V Art Recipe and Skill. ಇವತ್ತು ನಾನು methi malai ಮಟರ್ ಸಬ್ಜಿ ಮಾಡ್ತಾಯಿದ್ದೀನಿ. ಇದು ಭಾಳ ಟೇಸ್ಟಿ ಆ್ಯಂಡ್ ಹೆಲ್ತಿನೂ ಕೂಡ. ಮನೇಲಿ ಒಂದು ಸಲ ಟ್ರೈ ಮಾಡಿ, ಎಲ್ಲರೂ ಇಷ್ಟಪಡ್ತಾರೆ, ಮತ್ತೆ ಮಾಡಿಸ್ಕೋತಾರೆ. ತುಂಬ ಚೆನ್ನಾಗಿರುತ್ತೆ, ಹೆಲ್ತಿ ಕೂಡ ಮೆಂತ್ಯ ಸೊಪ್ಪು. ಸೊ ಈಗ ಬಾಣಲೀಲಿ ಎಣ್ಣೆ ಹಾಕ್ಕೊಳ್ಳಿ. ಜೀ ಒಂದು ಐದಾರು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ತುಪ್ಪ, ಮತ್ತು ಜೀರಿಗೆ ಒಂದು ಅರ್ಧ ಮುಕ್ಕಾಲು ಸ್ಪೂನ್ ಜೀರಿಗೆ ಹಾಕಿ ಚೆನ್ನಾಗಿ ಸಿಡಿಸ್ಬೇಕು ಫ್ರೆಂಡ್ಸ್. ಸಿಡಿದ ಮೇಲೆ ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು ಫ್ರೆಂಡ್ಸ್. ಗೋಲ್ಡ್ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ಗೋಲ್ಡನ್ ಕಲರು, ಅಲ್ಲಿವರೆಗೂ ಫ್ರೈ ಮಾಡಿ ಒಂದು ಎರಡು ಕಲ್ಲು ಉಪ್ಪು ಹಾಕಿ ಫ್ರೈ ಮಾಡಿ, ಬೇಗ ಈರುಳ್ಳಿ ಬೆಂದ್ಕೊಳ್ಳುತ್ತಂತ. ಈ ಥರ ಮಾಡೋದ್ರಿಂದ ಪಲ್ಯನೂ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ಹಸಿ ಹಸಿ ಈರುಳ್ಳಿ ಇದ್ದರೆ ಸರಿ ಇರಲ್ಲ, ಪಲ್ಯ ಟೇಸ್ಟ್ ಬರೋದಿಲ್ಲ. ಒಂದೊಂದು ಸ್ಟೆಪ್ಪು, ಸಣ್ಣ ಸಣ್ಣ ಸ್ಟೆಪ್ಪು ನಾವು ನೀಟಾಗಿ ಫಾಲೋ ಮಾಡ್ಕೊಂಬಂದರೆ ಪಲ್ಯ ಟೇಸ್ಟಿಯಾಗಿ ಚೆನ್ನಾಗಾಗುತ್ತೆ. ಹೋಟೆಲಲ್ಲಿ ತಿಂತೀವಿ two hundred rupees two twenty rupees ಕೊಟ್ಟು, ಮನೇಲೇ ಆರಾಮಾಗಿ ಮಾಡ್ಕೋಬೋದು. ಅದೇ ಪಲ್ಯ ಬೇಜಾರು ಮಾಡ್ಕೋತಾರೆ ಮಕ್ಕಳು. ಇಂಥ ಸ್ವಲ್ಪ ಚೇಂಜ್ ಮಾಡ್ತಾಯಿದ್ರೆ ಅವ್ರಿಗೂ ಖುಷಿ ತಿನ್ನೋಕ್ಕೆ. ಸೊಪ್ಪಂತೂ ಇಷ್ಟನೇ ಪಡಲ್ಲ, ಈ ಥರ ಮಾಡಿಕೊಟ್ರೆ ಅಟ್ಲೀಸ್ಟ್ ತಿಂತಾರೆ ಸುಮ್ಮನೆ. ಇದನ್ನು ಚೆನ್ನಾಗಿ ಹಿಂಗೆ ಫ್ರೈ ಮಾಡ್ಕೊತ ಹೋಗೋದು. ಆಮೇಲೆ ಇಲ್ಲಿ ಮಿಕ್ಸರ್ಗೆ ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಒಂದು ಒಂದು ಇಲ್ಲ ಎರಡು ಹಸಿಮೆಣ್ಸಿನ್ಕಾಯಿ ತೊಗೋಬೇಕು ಫ್ರೆಂಡ್ಸ್. ಈ ಕಡೆ ಮಾಡ್ಕೊತ ಮಾಡ್ಕೋತಾ ಇದ್ದೀನಿ. ಜಾರಲ್ಲಿ ಅಷ್ಟು ಸಾಮಾನು ಹಾಕ್ಬಿಡಿ. ಇದರಲ್ಲಿ ಹುರ್ಕೊಳ್ಳೋದು ಏನಿಲ್ಲ ಫ್ರೆಂಡ್ಸ್, ಬಸ್ಟ್ ಬರೀ ಇಷ್ಟೇ ಹಾಕ್ಕೊಂಡು ಒಂದೆರಡು ಕಡ್ಡಿ ಕೊತ್ತಂಬರಿ ಹಾಕೋಬೋದು ಇದ್ದರೆ. ನನ್ನ ಹತ್ರ ಇರಲಿಲ್ಲ ಅಂತ ನಾನು ಹಾಕ್ಕೊಂಡಿಲ್ಲ. ಒಂದು ಫಾರಮ್ ಟೊಮೆಟೊ ಒಂದು ತೊಗೊಳ್ಳಿ, ಹುಳಿ ತಿನ್ನಲ್ಲ, ಹುಳಿ ಇಷ್ಟಪಡ್ದಿರೋರು. ಇಲ್ಲ ಅಂದರೆ ನಾರ್ಮಲ್ ಒಂದು ಒಂದು ಸ್ವಲ್ಪ ಹುಳಿ ಟೊಮೆಟೊ ಅರ್ಧ ಒಂದು ಅರ್ಧ, ಫಾರಮ್ ಟೊಮೆಟೊ ಒಂದು ದೊಡ್ಡದಿರೋ ಒಂದು ಅರ್ಧ, ಎರಡು ಸೇರಿಸಿ ಒಂದು ಟೊಮೆಟೊ ಇರಬೇಕು. ಅದನ್ನ ತೊಗೊಂಡು ಮಿಕ್ಸರ್ ಮಾಡ್ಕೊಂಬಿಡಿ. ನಮ್ಮ ಮನೇಲಿ ಹುಳಿ ಇಷ್ಟಪಡಲ್ಲ ಅಂತ ನಾನು ನಾರ್ಮಲ್ ಆ್ಯಪಲ್ ಟೊಮೆಟೊನೇ ಹಾಕಿರೋದು. ಅದನ್ನ ಚೆನ್ನಾಗಿ ಪೇಸ್ಟ್, ನೈಸಾಗಿ ಪೇಸ್ಟ್ ಮಾಡ್ಕೊಂಬಿಡಿ, ಚೆನ್ನಾಗಿರುತ್ತೆ. ಆಮೇಲೆ ಈ ಕಡೆ ಒಂದು ಪಾತ್ರೆಯಲ್ಲಿ ಒಂದು ಒಂದು ಸ್ಪೂನ್ ಇಲ್ಲ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮೆಂತ್ಯ ಸೊಪ್ಪೆಲ್ಲ ತೊಳೆದು ಹೆಚ್ಚಿಟ್ಕೊಂಡಿರ್ತೀವಲ್ಲ, ಅದನ್ನ ಇಲ್ಲಿ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಯಾಕೆ ಯಾಕಂದರೆ ಕಹಿ ಭಾಳ ಇರುತ್ತೆ ಇದು ಮೆಂತ್ಯ ಸೊಪ್ಪು, ಹಾಗೆ ತಿನ್ನೋಕ್ಕಾಗೋದಿಲ್ಲ. ಅದು ಈರುಳ್ಳಿ ಜೊತೆ ಹಾಕಿದ್ರೆ ಅಷ್ಟು ಸರಿಯಾಗಿ ಬ ಫ್ರೈ ಆಗೋದಿಲ್ಲ. ಅದಕ್ಕೋಸ್ಕರ ಈ ಥರ ಹಂಗೆ ಎಮರ್ಜೆನ್ಸಿ ಇದೆಯಪ್ಪ, ಹಂಗೆಲ್ಲ ಎರಡೆರಡು ಪಾತ್ರೆ ಮಾಡೋಕ್ಕಾಗಲ್ಲ ಅಂದರೆ ಮಾಡ್ಕೋಬೋದು ಹಾಗೆ. ಇಲ್ಲ ಈ ಥರ ಒಂದು ಪಾ ಸಪ್ರೇಟ್ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಿಂಗೆ ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಕಹಿ ಅಂಶ ಎಲ್ಲ ಹೋಗ್ಬಿಡುತ್ತೆ ಚೆನ್ನಾಗಿ. ಬೇಕಾದ್ರೆ ಮಾಡಿ ನೋಡಿ, ನೀವೇ ನನಗೆ ಮೆಸೇಜ್ ಮಾಡ್ತೀರಾ, ಕಮೆಂಟ್ ಮಾಡ್ತೀರಾ. ಒಂದು ಸ್ವಲ್ಪನೂ ಕಹಿ ಬರಲ್ಲ ಫ್ರೆಂಡ್ಸ್, ಭಾಳ ಟೇಸ್ಟ್ ಆಗುತ್ತೆ ಪಲ್ಯ. ನಮ್ಮನೇಲಿ ಇಷ್ಟ ಇದು ಪಲ್ಯ ಎಲ್ಲರಿಗೂ. ಇದೆಲ್ಲ ಹಿಂಗೆ ಹಾಕಿರೋದನ್ನ ನೈಸಾಗಿ ಪೇಸ್ಟ್ ಮಾಡ್ಕೊಂಬಿಟ್ಟು, ನಂದು ಮಿಕ್ಸರು ಪ್ಯಾನಸೋನಿಕ್ಕು ಚೆನ್ನಾಗಿದೆ, ತುಂಬ ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ.
ಇದು ನೋಡಿ ಫ್ರೆಂಡ್ಸ್, ಬಾಡ್ಕೊಂಡ್ಮೇಲೆ ಈ ಥರ ಬಂದಿದೆ ಮೆಂತ್ಯ ಸೊಪ್ಪು. ಎಷ್ಟು ಎಷ್ಟೊಂದಿತ್ತಲ್ಲ ಒಂದು ಪಾತ್ರೆ ತುಂಬ ಚೆನ್ನಾಗಿ ಇಷ್ಟು ಬಂದಿದೆ. ಇದು ಒಂದು ಕಟ್ಟಿ ಒಂದು ಕಟ್ಟು ಸೊಪ್ಪು. ಇದು ಬೆಂಗಳೂರಲ್ಲಿ ಕೊಡ್ತಾರಲ್ಲ ಒಂದು ಕಟ್ಟು ಸೊಪ್ಪು ಇಪ್ಪತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಅಂತ. ಅದರಲ್ಲಿ ಒಂಚೂರು ಬೇಕಾದ್ರೆ ಕಮ್ಮಿ ಮಾಡ್ಕೊಂಡು ಮಾಡ್ಕೋಬೋದು. ನಾನು ಇವತ್ತು ಅಷ್ಟು ಹಾಕಿದ್ದೀನಿ, ಒಂಚೂರು ತೆಗ್ದಿಟ್ಟಿದ್ದೀನಿ ಪ ಪಚ್ಚಡಿ ಮಾಡೋಣ ಅಂತ. ಆಮೇಲೆ ಇಲ್ಲಿ ಮಿಕ್ಸರಲ್ಲಿ ಕಲ ಎಲ್ಲ ನೋಡಿ ಈ ಥರ ಕಲರ್ ಬರುತ್ತೆ ಪೇಸ್ಟ್ ಮಾಡ್ಕೊಂಡ್ಮೇಲೆ. ಇದು ಕೊಲ್ಲಾಪುರ ಮ ಮಿಸಳ್ ಮಸಾಲ ಅಂತ ಪೌಡರ್ ಇದು. ಇದರಲ್ಲಿ ಎಲ್ಲ ಇದೆ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಎಲ್ಲ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ಒಂದು ಸಲ ಟ್ರೈ ಮಾಡಿ, ಯಾರು ಯೂಸ್ ಮಾಡಿಲ್ವೋ ಅವರು, ನಿಮಗೆ ಇಷ್ಟ ಆಗುತ್ತೆ. ಗರಂ ಮಸಾಲ ಟೈಪೇ ಸೇಮು. ಮತ್ತು ಆ ಗರಂ ನಮ್ಮ ಬೆಂಗಳೂರಲ್ಲಿ ಸಿಗುತ್ತಲ್ಲ ಗರಂ ಮಸಾಲ, ಅದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಚೆನ್ನಾಗಿದೆ ಇದು. ನನಗಿದು ಇಷ್ಟ. ನಮ್ಮ ಹೊರ್ಗಿತ್ತಿಯವ್ರು ತರಿಸ್ಕೊಟ್ಟಿದ್ದು ನನಗೆ. ನಿಮಗೆ ಬೇಕಂದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ನಿಮಗೆ ತರಿಸ್ಕೊಡ್ತೀನಿ. ಆಮೇಲೆ ಇಲ್ಲಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬಾಡಿಸಿರ್ತೀವಲ್ಲ, ಅದು ಮಿಕ್ಸಲ್ಲಿ ಮಾಡ್ಕೊಂಡು ಪೇಸ್ಟು ಇದಕ್ಕೆ ಹಾಕ್ಕೊಂಬಿಡೋದು ಬಾಣಲೀಲಿ. ಹಾಕ್ಕೊಂಡು ಶುಂಠ ಇದು ಪೇಸ್ಟ್ ಹಾಕೊಂಡ್ಮೇಲೆ ಉಪ್ಪು, ಇನ್ನೊಂದು ಸ್ವಲ್ಪ ಉಪ್ಪು, ಯಾಕಂದ್ರೆ ಉಪ್ಪು ಮುಂಚೆನೇ ಹಾಕಿದ್ದೀವಿ, ನೋಡ್ಕೊಂಡು ಹಾಕ್ಕೊಳ್ಳೋಣ. ಉಪ್ಪು ಮತ್ತು ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಪುಡಿ, ಗರಂ ಮಸಾಲ. ಫ್ರೆಂಡ್ಸ್, ನಾನು ಮಿಸಳ್ ಮಸಾಲ ಯೂಸ್ ಮಾಡಿದ್ದೀನಿ, ನೀವು ಗರಂ ಮಸಾಲ ಹಾಕ್ಕೊಳ್ಳಿ, ಇಲ್ಲ ಅಂದರೆ. ಆಮೇಲೆ ಹಸಿ ಬಟಾಣಿ ಹಾಕ್ಕೋಬೇಕು. ಹಸಿ ಬಟಾಣಿ ಇಲ್ಲದೇ ಇರೋರು ಒಣ ಬಟಾಣಿನೂ ಯೂಸ್ ಮಾಡ್ಕೋಬೋದು. ಅಂದರೆ ಒಣ ಬಟಾಣಿ ಹೆಂಗಂದರೆ ಅದು ಕುಕ್ಕರಲ್ಲಿ ನೀವು ಬೇಯಿಸ್ಕೋಬೇಕು ಮುಂಚೆನೇ, ಬೇಯಿಸ್ಕೊಂಡು ಆಮೇಲೆ ಹಾಕ್ಕೊಳ್ಳಿ, ಹಾಗೆ ಹಾಕೋಕ್ಕೆ ಬರೋಲ್ಲ ಇದರಲ್ಲಿ. ಚೆನ್ನಾಗಿ ಬೆಂದ್ಕೊ ಒಂದು ನಾಲ್ಕು ವಿಸಿಲ್ ಬರ್ಸ್ಕೋಬೇಕು ಹಸಿ ಒಣ ಬಟಾಣಿ. ಇದು ಹಸಿ ಬಟಾಣಿ ಆದರೆ ಬೇಗ ಬೆಂದ್ಕೊಂಬಿಡುತ್ತಲ್ವ. ಆಮೇಲೆ ಇದಕ್ಕೆ ನೋಡಿ ಉಪ್ಪು ಆವಾಗಲೇ ಒಂದು ಸ್ವಲ್ಪ ಹಾಕಿದೆ, ಇದಕ್ಕೊಂದು ಇನ್ನೊಂದಿಷ್ಟು ಉಪ್ಪು ಹಾಕಿದ್ರೆ ಸಾಕು. ನೋಡ್ಕೊಂಡು ಉಪ್ಪು ಹಾಕಬೇಕು, ಮೆಂತ್ಯ ಸೊಪ್ಪು ಭಾಳ ತೊಗೊಳ್ಳಲ್ಲ ಉಪ್ಪು. ಬಟ್ ಆಮೇಲೆ ಹಿಂಗೆ ಚೆನ್ನಾಗಿ ಬಾಡಿಸ್ಕೊಳ್ಳಿ ಫ್ರೆಂಡ್ಸ್. ಎಷ್ಟು ಬಾಡಿಸ್ಕೋಬೇಕು ಅನ್ನೋದು ಎಣ್ಣೆ ಕಾ ಸೈಡಲ್ಲಿ ಎಣ್ಣೆ ಸ್ವಲ್ಪ ಬಿಟ್ಕೋತಾ ಬರುತ್ತೆ, ಅಲ್ಲಿವರೆಗೂ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು ಆಮೇಲೆ ಆ ಮಿಕ್ಸರ್ ಜಾರಲ್ಲಿ ನೀರಿರುತ್ತಲ್ಲ ಅದನ್ನು ಹಾಕ್ಕೊಂಬಿಡೋದು. ಅದ್ರ ಮುಂಚೆ ನೀವು ಈ ಮೆಂತ್ಯ ಸೊಪ್ಪು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಇದಕ್ಕೆ ಹಾಕಿ ಒಂದೆರಡು ನಿಮಿಷ ಚೆನ್ನಾಗಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡ್ಕೊತಾ ಹೋಗಿ. ಮೆಂತ್ಯ ಸೊಪ್ಪಿಗೂ ಸ್ವಲ್ಪ ಉಪ್ಪು ಖಾರ ಎಲ್ಲ ಎಳ್ಕೊಳ್ಳುತ್ತೆ, ಟೇಸ್ಟ್ ಆಗುತ್ತೆ ಸೊ ಪಲ್ಯ. ಈ ಥರ ಚೆನ್ನಾಗಿ ಬಾಡಿಸ್ಕೋಬೇಕು ನೋಡಿ, ಚೆನ್ನಾಗಾಗುತ್ತೆ ಪಲ್ಯ. ಒಂದು ಸಲ ಟ್ರೈ ಮಾಡಿ. ಈಗ ಜಾರಲ್ಲಿರೋ ನೀರಿಗೆ ಮಸಾಲೆ ಇರುತ್ತಲ್ಲ, ನೀರು ಹಾಕ್ಕೊಂಡಿದ್ದೀನಿ, ಅದನ್ನ ಇದಕ್ಕೆ ಬಗ್ಗಿಸ್ಕೊಂಬಿಡೋದು. ಮತ್ತು ಇನ್ನೊಂದು ಚೂರು ಬೇಕು, ಇಷ್ಟೇ ನೀರು ಸಾಲೋದಿಲ್ಲ ಇದಕ್ಕೆ, ಇನ್ನೂ ಏನಿಲ್ಲ ಅಂದರೆ ಒಂದು ಅರ್ಧ ಲೋಟ ಬೇಕು ನೀರು ಹಾಕ್ಕೊಂಡು ಕುದಿಯೋಕೆ ಇಟ್ಬಿಡೋದು.